ಕಡಕ್ನಾಥ್.
ಹೌದಾ?
ಹ್ಞೂ, ಕಡಕ್ನಾಥ್ ಸರ್.
ಏನು ಬೇರೆ ಕೋಳಿಗೂ ಇದಕ್ಕೂ ಏನು ವಿಶೇಷ?
ಸರ್ ಇದು ಅದು ನಾಲ್ಕು ಪೀಸ್ ತಿಂದರು ಇದು ತುಂಬ ಇದಿದೆ ಸರ್.
ಹ್ಞೂ.
ಅದು ಜಾಸ್ತಿ ತಿನ್ಬೋದು, ಇದು ಜಾಸ್ತಿ ತಿನ್ನೋಕ್ಕಾಗಲ್ಲ.
ಹೌದಾ?
ಹಾಂ,
ಇದು ಹೆಸರು ಕಡಕ್ನಾಥ್.
ಕಡಕ್ನಾಥ್. ಹ್ಞೂ, ಇದ್ರ ಮೊಟ್ಟೆದು, ಹ್ಞೂ ಮೊಟ್ಟೆದು ಇದು ಸರ್ ತುಂಬ ಒಳ್ಳೆಯದು.
ಓಕೆ, ಈಗ ಮಾಂಸಕ್ಕೆಲ್ಲ ಓಕೆ. ಹಾಂ ಹಾಂ.
ಈ ಮೊಟ್ಟೆನೂ ಕೂಡ ನಲ್ವತ್ತು ರೂಪಾಯಿ ಮೊಟ್ಟೆ, ಕಡಕ್ನಾಥ್ ಮೊಟ್ಟೆ.
ಹ್ಞೂ. ಓಕೆ, ಅದೇನು ಕೋಳಿದಮ್ಮ?
ಹ್ಞೂ ಸರ್, ಅದು ಹೆಲ್ತ್ಗೆ ತುಂಬ ಒಳ್ಳೆಯದು ಅಂತಾರೆ ಸರ್.
ಹಾಂ.
ಹಂಗಾಗಿ ನಾವು ಬೇರೆ ಮಾಂಸ ತಿನ್ನೋದಕ್ಕಿಂತ ಈ ಕಡಕ್ನಾಥ್ಗೆ ತಿಂದರೆ ಈ ಈ ಕೈ ಕಾಲು ಎಳ್ತ ಮತ್ತು ಇದಿದೆಯಲ್ಲ ಸರ್, ಅದಕ್ಕೆಲ್ಲ ತುಂಬ ಒಳ್ಳೆಯದು ಅಂತಾರೆ.
ಹ್ಞೂ. ಹೌದಾ?
ಹಾಂ, ಅದಕ್ಕೋಸ್ಕರವಾಗಿ ನಾನು ಯಾವುದೋ ಒಂದು ಟ್ರೈನಿಂಗ್ ಹೋಗಿದ್ದೆ, ಅಲ್ಲಿ ಮಾರ್ತಾಯಿದ್ರು.
ಹಾಂ.
ನಾನು ಅದನ್ನೇ ತಮಿಳ್ನಾಡಿಗೆ ಹೋಗಿದ್ದಾಗ ಅಲ್ಲಿ ಸಿಕ್ತು ನನಗೆ.
ಹ್ಞೂ.
ಒಂದು ನಾಲ್ಕು ತಗೊಬಂದಿದ್ದೆ, ಒಂದು ಹತ್ತು ಮಾಡಿದೆ.
ಓಕೆ.
ಬೇರೆಯವರು ಕೇಳ ಕೇಳ್ತಾ ಇರ್ತಾರೆ, ರೈತರುಗಳು ಬರ್ತಾ ಇರ್ತಾರಲ್ಲ, ಹಂಗಾಗಿ ಆ ರೈತರುಗಳಿಗೂ ಮೊಟ್ಟೆ ಕೊಡೋದು.
ಹ್ಞೂ ಹ್ಞೂ. ಓಕೆ, ಕೊಡ್ತಾ ಇದ್ದೀರಾ?
ಹಾಂ, ಕೊಡ್ತಾ ಇದ್ದೀನಿ. ಈಗ ಮೊಟ್ಟೆ ಮಾರ್ಕೆಟಿಂಗ್ ಆಗುತ್ತೆ.
ಒಂದು ಮೊಟ್ಟೆಗೆ ಎಷ್ಟು ಮಾಡ್ತಾ ಇದ್ದೀರಾ?
ಮೊಟ್ಟೆ ಈಗ ಸರ್ ನಂಗೆ ಗೊತ್ತಾದವರು ನಲ್ವತ್ತು ರೂಪಾಯಿ ನಂಗೆ ಕೊಡ್ತೀನಿ, ಐವತ್ತು ರೂಪಾಯಿಗೂ ಮಾರ್ತಾರೆ.
ಒಂದೊಂದು ಮೊಟ್ಟೆ?
ಹಾಂ, ನಾನು ನಲ್ವತ್ತು ರೂಪಾಯಿ ಕೊಡ್ತೀನಿ.
ಓಕೆ.
ಹಾಂ ಹಾಂ, ಅದು ಒಳ್ಳೆ ಮಟ ಇದು ಚಿಕನ್ ಸರ್.
ಸೊ ಅಷ್ಟೊಂದು ಪವರ್ಫುಲ್ ಇದೆಯಾ? ಹಾಂ
ಈ ನಮ್ಮ ನಾಟಿ ಕೋಳಿ ಚಿಕನ್ಗಿಂತ ಇದು ತುಂಬಾ ಪವರ್ಫುಲ್ ಆಗಿರುತ್ತೆ.
ಹಾಂ. ಓಕೆ, ಮೂತಿ ಎಲ್ಲ ಕಪ್ಪಗೆ ಇದೆ. ಹಾಂ ಹಾಂ.
ಹೌದು, ಫುಲ್ ಕಪ್ಪೆ ಇರುತ್ತೆ ಸರ್. ಅದ್ರ ಚಿಕನ್ನು ಮತ್ತು ಕಪ್ಪು ಬ್ಲ್ಯಾಕೇ ಇರೋದು.
ಹೌದಾ?
ಹ್ಞೂ, ಸ್ವಲ್ಪ ಬ್ಲ್ಯಾಕ್ ಕಲರೇ ಬರುತ್ತೆ.
ಹಾಂ ಹಾಂ ಹಾಂ
ಇದು ಇದ್ರ ಥರ ನಾಟಿ ಥರ ವೈಟ್ ಬರಲ್ಲ, ಇದು ಒಂಚೂರು ಕಪ್ಪೆ ಇರುತ್ತೆ, ಲೈಟ್ ಕಪ್ಪಿರುತ್ತೆ.
ಹಾಂ. ಓಕೆ. ಹೌದಾ? ತುಂಬ ಪವರ್ಫುಲ್ಲು ಅದು.
ಹ್ಞೂ,
ಒಂದು ಕೆ ಜಿ ತಿನ್ನೋದು ಒಂದೇ, ಇದೊಂದು.
ಅರ್ಧ ಕೆ ಜಿ ತಿನ್ನೋದು ಒಂದೇ.
ಓಕೆ.
ಇದು wrightnews.